ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ, ನಾನು Shashidhar Bhat. ಕಳೆದ 3 ದಿನಗಳಿಂದ 5 ರಾಜ್ಯಗಳ ಚುನಾವಣಾ ಫಲಿತಾಂಶದ ಬಗ್ಗೆ ಒಂದೊಂದು ಎಪಿಸೋಡ್ನಲ್ಲಿ ಒಂದೊಂದರ ಬಗ್ಗೆ ನಾನು ಮಾತನಾಡ್ತಾ ಇದ್ದೆ. ಮೊದಲ ದಿನ ಬಿಜೆಪಿಯ ಯಶಸ್ಸಿಗೆ ಕಾರಣ ಏನು ಉತ್ತರ ಪ್ರದೇಶದಲ್ಲಿ, ಅದ್ರ ಬಗ್ಗೆ ಚರ್ಚೆ ಮಾಡಿದೆ. ನಿನ್ನೆ ಕಾಂಗ್ರೆಸ್ ಪಕ್ಷದ ಇವತ್ತಿನ ದಯನೀಯ ಸ್ಥಿತಿ, ಅವಮಾನಕರವಾದ ಸ್ಥಿತಿ ಕಾರಣ ಏನು ಮತ್ತು ಭಾರತದ ಜನತಂತ್ರವನ್ನು ಉಳಿಸುವ ದೃಷ್ಟಿಯಿಂದ ಕಾಂಗ್ರೆಸ್ ಪುನಶ್ಚೇತನಗೊಳಿಸುವುದು ಹೇಗೆ ಅಂತ ಮಾತಾಡಿದೆ. ಇವತ್ತು ನಾನು ಇದೇ ಸರಣಿಯಲ್ಲಿ ಇವತ್ತು ನಾನು ಮಾತನಾಡ್ತಾ ಇರೋದು ಆಮ್ ಆದ್ಮಿ ಪಕ್ಷದ ಅಭೂತಪೂರ್ವ ಜಯದ ಬಗ್ಗೆ. ಇಡೀ ಭಾರತ ರಾಜಕಾರಣದಲ್ಲಿ ಇದೊಂದು ಮಹತ್ತರ ಹೆಜ್ಜೆ ಗುರುತು ಅಂತ ನಾನು ನಂಬಿದ್ದೇನೆ. ಹಾಗಿದ್ದರೆ ಅರವಿಂದ್ ಕೇಜ್ರಿವಾಲ್ ಗೆದ್ದಿದ್ದು ಹೇಗೆ? ಇಡೀ ಅವರ ಚುನಾವಣಾ ಕಾರ್ಯತಂತ್ರ ಯಾವುದು ರೀತಿಯದು ಮತ್ತು ಅವರು ಎಡನೋ ಬಲನೋ ಮಧ್ಯಮನೋ, ಇಡೀ ಅವರ ಅಪ್ರೋಚ್ ಏನಿದೆ ಏನು, ಇದನ್ನು ನಾವು ನೋಡಬೇಕಾಗಿದೆ. 2010ರಲ್ಲಿ ಅಣ್ಣಾ ಹಜಾರೆ ಭ್ರಷ್ಟಾಚಾರದ ವಿರುದ್ಧದ ಒಂದು ಹೋರಾಟವನ್ನು ಈ ದೇಶದಲ್ಲಿ ಪ್ರಾರಂಭ ಮಾಡಿದ್ರು, ತಮಗೆ ಗೊತ್ತಿರ್ಬೋದು. ಆಗ ಏನು ಚರ್ಚೆ ಮಾಡ್ತಾಯಿದ್ರು ಗೊತ್ತಾ ನಿಮಗೆ? ಒಂದು, ಅಣ್ಣಾ ಹಜಾರೆ ಚಾಣಕ್ಯ, ಅರವಿಂದ್ ಕೇಜ್ರಿವಾಲ್ ಚಂದ್ರಗುಪ್ತ ಅಂತ ಚರ್ಚೆ ನಡೀತಾ ಇತ್ತು. ಆದರೆ ಇವರಿಬ್ಬರ ಸಂಬಂಧ ಹೆಚ್ಚು ಕಾಲ ಉಳಿಲಿಲ್ಲ. ಯಾಕೆಂದರೆ ಒಂದು, ಅಣ್ಣಾ ಹಜಾರೆ ಮುಗಿದ್ರೋ ದಡ್ರೋ ಗೊತ್ತಿಲ್ಲ, ಅವರನ್ನು ಆಗಲೇ ಬೇರೆಯವರು ಬಳಸಿಕೊಂಡಾಗಿತ್ತು. ಆ ಒಂದು ಸಂದರ್ಭದಲ್ಲಿ UPA ಸರ್ಕಾರ ಇತ್ತಲ್ಲ, UPA ಭ್ರಷ್ಟಾಚಾರದಲ್ಲಿ ಮುಳುಗಿದ ಆರೋಪವನ್ನು ಹೊಂದಿತ್ತು. ನೀರಾ ರಾಡಿಯ ಪ್ರಕರಣ ಯಾವುದೋ ಹಂತಕ್ಕೆ ಹೋಗಿತ್ತು. ಭ್ರಷ್ಟಾಚಾರದ ಕೂಪ ಅಂದರೆ UPA Congress ಅನ್ನುವ ಒಂದು ವಾತಾವರಣ ಸೃಷ್ಟಿಯಾಗಿತ್ತು. ಜನ ಭ್ರಷ್ಟಾಚಾರದಿಂದ ಒಂಥರ ಬೇಸರಗೊಂಡಿದ್ದರು, ಹೊಸ ಕನಸು ಕಾಣ್ತಾ ಇದ್ದರು. ಆಗ ಕೆಲವು ಉದ್ಯಮಿಗಳ ಸಹಕಾರದಿಂದ ನೇಪಥ್ಯದಿಂದ ಹೊರಗೆ ಬಂದವರು ಅಣ್ಣಾ ಹಜಾರೆ. ಆವಾಗ ಅಣ್ಣಾ ಹಜಾರೆಗೆ ಒಂದು ಇಮೇಜ್ ಇತ್ತು, ಅನುಮಾನ ಇಲ್ಲ ಅಣ್ಣಾ ಹಜಾರೆ. ಆದರೆ ಅವರ ಹಿಂದೆ ಇದ್ದವರು ಯಾರು? ಉದ್ಯಮಿಗಳು. ಯಾವ ಉದ್ಯಮಿಗಳು ಅವರು? ಅವರು ಭಾರತೀಯ ಜನತಾ ಪಕ್ಷದ ಪ್ರಾಯೋಜಕತ್ವವನ್ನು ಕೊಡೋದಕ್ಕೆ ಬಂದ ಉದ್ಯಮಗಳು. ಫಾರ್ ಎಕ್ಸಾಂಪಲ್, ರಾಜೀವ್ ಚಂದ್ರಶೇಖರೇ ಇದ್ದರು. ಬೆಂಗಳೂರಿಗೆ ಅಣ್ಣಾ ಹಜಾರೆ ಬಂದಾಗ ಅದೆಲ್ಲ ವ್ಯವಸ್ಥೆ ಮಾಡಿದರು ರಾಜೀವ್ ಚಂದ್ರಶೇಖರ್.
ಸೊ ಈ ರೀತಿಯ ಒಂದು ಭ್ರಷ್ಟಾಚಾರದ ವಿರುದ್ಧದ ಹೋರಾಟ, BJP sponsored ಹೋರಾಟ ಪ್ರಾರಂಭ ಆಗಿತ್ತು. ಅವರ ಜೊತೆಗಿದ್ದವರು ಸರ್ಕಾರಿ ಅಧಿಕಾರಿಯಾಗಿ ನಿವೃತ್ತಿ ಪಡೆದ ಅರವಿಂದ್ ಕೇಜ್ರಿವಾಲ್. ಅವರಲ್ಲಿ ಆಗಲೇ ಒಂದು ಮಹತ್ವಾಕಾಂಕ್ಷೆ ಇತ್ತು. ಅವರು ಅಣ್ಣಾ ಹಜಾರೆಯ ನಿಯಂತ್ರಣದಲ್ಲಿರೋದಕ್ಕೆ ಇಷ್ಟಪಡಲಿಲ್ಲ, ಬೇರೆಯಾದರು. ಅದು ಇನ್ನೊಂದು ಭಾಳ ಸುದೀರ್ಘವಾದ ಕತೆ, ಇತಿಹಾಸ, ಅದನ್ನ ಇನ್ನೊಂದು ಸಲ ಹೇಳ್ತೀನಿ ನಾನು. ಹೊರಗೆ ಬಂದವರು 2012ರಲ್ಲಿ ಅವರು ಆಮ್ ಆದ್ಮಿ ಪಕ್ಷವನ್ನು ಹುಟ್ಟಾಕಿದ್ರು. ಕೇವಲ 10 ವರ್ಷಗಳಲ್ಲಿ ಏನೇನಾಗೋಯ್ತು ನೋಡಿ. ಅರವಿಂದ್ ಕೇಜ್ರಿವಾಲ ಚಾಣಕ್ಯತನ, ಅವರ ಬದ್ಧತೆಗಿಂತ ಅವರೊಬ್ಬ ಚಾಣಕ್ಯ ರಾಜಕಾರಣಿ ಅನ್ನೋದನ್ನು ಈ ಒಂದು 10 ವರ್ಷಗಳಲ್ಲಿ ಅವರು ಪ್ರೂವ್ ಮಾಡಿದ್ದಾರೆ. ಸೊ ಅವರು ಪ್ರಾರಂಭ ಮಾಡಿದಾಗ ಅವರ ಜೊತೆಗಿದ್ದವರು ಏನಿದ್ದರು, ಸಮಾಜವಾದಿ ಹಿನ್ನೆಲೆಯಿಂದ ಬಂದಂಥ ಯೋಗೇಂದ್ರ ಯಾದವ್ ಅಂಥವರು ಹೊರಗಡೆ ಹೋದರು. ಇದು ಭಾಳ ಕುತೂಹಲಕರವಾದದ್ದು. ನಿಮ್ಗೆ ಅರವಿಂದ್ ಕೇಜ್ರಿವಾಲ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಇದಕ್ಕೆ ಯಾರ್ಯಾರು ಸಮಾಜವಾದಿ ಹಿನ್ನೆಲೆಯಿಂದ ಬಂದಂಥವರು ಇದ್ದರು, ಪ್ರಶಾಂತ್ ಭೂಷಣ್ ಅಂತವರು, ಸ್ವಲ್ಪ ಎಡಪಂಥೀಯ ವಿಚಾರ, ಅವರೆಲ್ಲ ದೂರ ಆದರು ಅಥವಾ ಅವರನ್ನು ಅರವಿಂದ್ ಕೇಜ್ರಿವಾಲ್ ದೂರ ತಳ್ಳಿದರು ಅಂತ ಹೋಗುವ ವಾತಾವರಣ ಸೃಷ್ಟಿಸಿದ್ರು. ಸೊ ನಮಗೊತ್ತು 2014ರಲ್ಲಿ ಅವರು 12ರಲ್ಲಿ ಪಕ್ಷ ಪ್ರಾರಂಭ ಆಗುತ್ತೆ. 2014ರಲ್ಲಿ ಮೊದಲ ಚುನಾವಣೆ, ದೆಹಲಿ ಚುನಾವಣೆ. ಆಗ ಅವರು ಕಾಂಗ್ರೆಸ್ಸನ್ನು ಬಳಸಿಕೊಂಡು ಆ ಚುನಾವಣೆಯಲ್ಲಿ ಅವರು ಬಹುಮತ ಬರಲೇ ಇಲ್ಲ. ಆದರೆ ಅದಾದ ಮೇಲೆ ಕೇಜ್ರಿವಾಲ್ ದೆಹಲಿಯ ಗದ್ದುಗೆಯನ್ನು ಹಿಡಿದ್ರು. ಅದು ಎಂಥ ಫಲಿತಾಂಶ ರೀ ಅದು, ಅಬ್ಬ ಅಬ್ಬ ಮುಕ್ಕಾಲು ಪಾಲು ಎಲ್ಲ ಆಮ್ ಆದ್ಮಿ ಪಕ್ಷದವರೇ. ಅಂಥ ವಾತಾವರಣವನ್ನು ಸೃಷ್ಟಿಸ್ಬಿಟ್ರು. ಪುನಃ ಚುನಾವಣೆಯನ್ನು ಗೆದ್ದರು ಕೇಜ್ರಿವಾಲ್. ಅದಾದ ಮೇಲೆ ಈಗ ಪಂಜಾಬ್ನಲ್ಲಿ ಅವರು ಚುನಾವಣಾ ಕಣಕ್ಕೆ ಇಳಿದಿದ್ದು ಪ್ರಥಮ ಬಾರಿ ಅಲ್ಲ. ಮೊದಲು ಲೋಕಸಭೆಯ 3 ಸ್ಥಾನಗಳನ್ನು ಅವರು ಗೆದ್ದಿದ್ದರು. ಅದಾದಮೇಲೆ ಈಗ ಭಗವಂತ ಮಾನ್ ಅವರೊಬ್ಬರೇ ಲೋಕಸಭೆ ಸದಸ್ಯರಾಗಿದ್ದಾರೆ. ಈಗ ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ಇರೋದ್ರಿಂದ ಅದನ್ನ ಅವ್ರು ಬಿಡಲೇಬೇಕು. ಸೊ ಅಸೆಂಬ್ಲಿ ಸ್ಥಾನಗಳಲ್ಲಿ 4-6 ಸ್ಥಾನದಲ್ಲಿ ಇದ್ದವರು ಇದ್ದಕ್ಕಿದ್ದಾಗ 91 ಸ್ಥಾನವನ್ನು ಗೆಲ್ಲುವ ಅಂತಕ್ಕೆ ಹೋದರು. ಹೇಗೆ ಸಾಧ್ಯ ಆಯಿತು ಅದು? ಇದನ್ನು ಪವಾಡ ಅನ್ನುವೆ, ಪವಾಡವೇ ಇದು? ಯೋಚಿಸಬೇಕಾಗಿದೆ. ಆದರೆ ಅರವಿಂದ್ ಕೇಜ್ರಿವಾಲ್ ಅವರ ಸ್ಟ್ಯಾಂಡನ್ನು ನೋಡ್ತಾ ಬನ್ನಿ. ಅವರು ಎಡಪಂಥೀಯರು ಅಲ್ಲ, ಬಲಪಂಥೀಯರು ಅಲ್ಲ, ನಾನು ಮಧ್ಯಮ ಮಾರ್ಗಿ ಅಂತ ತೋರಿಸೋದಕ್ಕೆ ಹೊರಟರು ಕೇಜ್ರಿವಾಲ್. ಅವರು ಯಾವ್ಯಾವ ವಿಚಾರಕ್ಕೆ ಸಂಬಂಧಪಟ್ಟಾಗ ರಿಯಾಕ್ಟ್ ಮಾಡಬೇಕು, ಯಾವುದಕ್ಕೆ ಮಾಡಿಕೊಡೋದು ಅಂದರೆ ಮಹಾನ್ ಕ್ಯಾಲ್ಕುಲೇಟಿವ್ ಮ್ಯಾನ್ ಅವರು.
ಅವರು ಹೃದಯದಿಂದ ಮಾತನಾಡಲ್ಲ, ಬುದ್ಧಿಯಿಂದ ಮಾತನಾಡ್ತಾರೆ. ಹೃದಯದಿಂದ ಮಾತನಾಡುವವರು ಸೋಲೋದು ಜಾಸ್ತಿ, ಬುದ್ಧಿಯಿಂದ ಮಾತನಾಡುವವರು ಸೋಲಲ್ಲ. ಸೊ ಬುದ್ಧಿಯಿಂದ ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದ್ರು ಕೇಜ್ರಿವಾಲ್. ತಮಗೆ ಗೊತ್ತಿರ್ಬೋದು, ದೆಹಲಿಯಲ್ಲಿ ಏನು ಗಲಾಟೆಗಳು ನಡೆದವು, JNU ಗಲಾಟೆಗಳು, ಇದರ ಎಲ್ಲ ದೆಹಲಿಯಲ್ಲಿ ನಡೆದ ಗಲಾಟೆಗಳಲ್ಲೂ ಕೂಡ ಅವರು ಒಂದು ಅಂತರವನ್ನು ಕಾಪಾಡ್ಕೊಬಂದರು. ಅಂದರೆ ನಾನು ಮುಸ್ಲಿಂ ಪರವೂ ಅಲ್ಲ ಅನ್ನುವ ತೋರಿಸಿಕೊಳ್ಳುವ ಯತ್ನ. ನಾನು ನ್ಯಾಯದ ಪರ ಹೌದಾ ಅಲ್ವೋ ಗೊತ್ತಿಲ್ಲ, ಅದನ್ನ ಮಾತಾಡೇ ಇಲ್ಲ ಅವರು. ಆವಾಗ ಮಾಡ್ತಾ ಬಂದಿದ್ದೇನು ಗೊತ್ತಾ, ದೆಹಲಿ ಪೊಲೀಸರು ನನ್ನ ನಿಯಂತ್ರಣದಲ್ಲಿದ್ದರೆ ಈ ಗಲಾಟೆ ಗಲಭೆಯನ್ನು ತಡೀತಿದ್ದೆ ಅಂತ. ಯೂಸ್ವಲಿ ತಮಗೆಲ್ಲ ಗೊತ್ತಿರುತ್ತೆ, ಈ ದೆಹಲಿ ಪೊಲೀಸರು ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರ್ತಾರೆ, ಅಮಿತ್ ಶಾ ಅಧೀನದಲ್ಲಿ. ಎಲ್ಲ ಅಮಿತ್ ಶಾದ ಮೇಲೆ ಬ್ಲೇಮ್ ಮಾಡಿಬಿಟ್ರು. ಅದಾದ ಮೇಲೆ ಅವರು ಭಾರತೀಯ ಜನತಾ ಪಕ್ಷ ಯಾವ್ಯಾವ ಮೌಲ್ಯಗಳನ್ನು ಸಿದ್ಧಾಂತಗಳನ್ನು ಪ್ರತಿಪಾದನೆ ಮಾಡುತ್ತೋ ಆ ಮೌಲ್ಯ ಮತ್ತು ಸಿದ್ಧಾಂತಗಳನ್ನು ಒಂಥರ ರಿಫ್ರೆಶ್ ಮಾಡುವಾಗ ಡಿಫ್ರೆಂಟ್ ಆದ ಯು ಸಿ that ಹೇಳ್ತಾರೆ, same wine in a different ಇದು ಬಾಟಲ್ ಅನ್ನೋ ಟೈಪು ಅದನ್ನು ಕೊಡ್ತಾ ಬಂದರು ಅವರು. ಅಂದರೆ ಬಹುಸಂಖ್ಯಾತ ಹಿಂದೂಗಳ ಮತವನ್ನು ಕೂಡ ಅವರು ವಿರೋಧ ಹಾಕೊಂಡಿಲ್ಲ, ಅದರಂತೆ ಅವರು ಅಲ್ಪಸಂಖ್ಯಾತರ ವಿರೋಧಿಯಾಗೂ ಕಾಣಲಿಲ್ಲ ಅರವಿಂದ್ ಕೇಜ್ರಿವಾಲ್. ಇದೆಲ್ಲ ನಡುವೆ ಅವರು ಒಂದು ಪಾತ್ರವನ್ನು ನಿರ್ವಹಿಸ್ತಾ ಬಂದರು. ಅದು ಕಾಂಗ್ರೆಸ್ಸು ಅನುಸರಿಸಿದ ಸಾಫ್ಟ್ ಹಿಂದುತ್ವನೂ ಅಲ್ಲ. ಅದರ ಜೊತೆಗೆ ಅವರಿಗಿದ್ದ ಇನ್ನೊಂದು ಲಾಭ ಅಂದರೆ ಅವರ ಸ್ಲೇಟ್ ಕ್ಲೀನ್ ಆಗಿತ್ತು ಅಂತ. ಅವ್ರಿಗೆ ಬ್ಯಾಗೇಜ್ ಇರಲಿಲ್ಲ ಅರವಿಂದ್ ಕೇಜ್ರಿವಾಲ್ಗೆ. ಈ ಕಾಂಗ್ರೆಸ್ಸಿಗೆ ಆದರೆ ಒಂದು ಬ್ಯಾಗೇಜ್ ಇದೆ. ಅಂದರೆ ನೀವು ಅಲ್ಪಸಂಖ್ಯಾತರ ಅಪೀಸ್ಮೆಂಟ್ ಪಾಲಿಟಿಕ್ಸು ಇನ್ನೊಂದು ಮತ್ತು ತುಂಬ ಬ್ಯಾಗೇಜ್ ಇದೆ ಕಾಂಗ್ರೆಸ್, ಯಾಕಂದ್ರೆ 100 ವರ್ಷ ಪುರಾತನ ಪಕ್ಷ. Arvind Kejriwal is so fresh, there is nothing to blame. Blame ಮಾಡೋದಕ್ಕೆ ಇಲ್ದಿದ್ದಂಥ ಒಂದು ಕ್ಲೀನ್ ಸ್ಲೇಟನ್ನು ಇಟ್ಕೊಂಡ್ರು. ಅದಾದ ಮೇಲೆ BJPಯ ಹಿಂದುತ್ವದ ಅಂಶಗಳೇನಿವೆ ಅದನ್ನು ಸ್ವಲ್ಪ ರಿಫಾರ್ಮ್ ಮಾಡಿ ಅವರು ಜನರಿಗೆ ಕೊಡ್ತಾ ಬಂದರು. ಅದಕ್ಕೆ ನೋಡಿ, ಈಗ ಅವರು ದೆಹಲಿಯಲ್ಲಿ ಒಂದು ಅಭಿವೃದ್ಧಿಯನ್ನು ಪ್ರಮುಖ ಅಸ್ತ್ರವನ್ನಾಗಿ ಅವರು ಇಟ್ಕೊಂಡಿದ್ದಾರೆ. ಅಭಿವೃದ್ಧಿ ಎಜೆಂಡಾ ಇದೆ, ಶಿಕ್ಷಣವನ್ನು ಅದನ್ನು ನಾವು ಡಿನೈ ಮಾಡಿ, ಅದರ ಜೊತೆಗೆ ಈ ಬಹುಸಂಖ್ಯಾತರನ್ನು ಸಮಾಧಾನಪಡಿಸುವ BJP ರಾಜಕಾರಣವನ್ನು ಅವರು ಆ್ಯಡ್ ಮಾಡಿಬಿಟ್ಟಿದ್ದಾರೆ ಅರವಿಂದ್ ಕೇಜ್ರಿವಾಲ್. ಅದು ಒಂದು ಚುನಾವಣಾ ದೃಷ್ಟಿಯಿಂದ ಒಂದು ಚಾಣಕ್ಯ ನಡೆ, ಆದರೆ ಸಿದ್ಧಾಂತ ನಂಬಿಕೆಯ ದೃಷ್ಟಿಯಿಂದ ಅಬ್ಬಾ ಇವರು ಹೀಗ ಅನ್ನುವ ಹಾಗೆ. ಈಗ ನಾನು ನಿಮ್ಗೆ ಹೇಳ್ತಾ ಇದ್ದೆ, ದೆಹಲಿಯ ನಾಗರಿಕರಿಗೆ ಅವ್ರು ಕೊಟ್ಟ ಸೌಲಭ್ಯಗಳನ್ನು ಗಮನಿಸ್ತಾ ಹೋಗಲಿ. ಉಚಿತ ವಿದ್ಯುತ್ ಗ್ರೇಟ್, ಮನೆಗಳು, ಸ್ಕೂಲ್ಗಳು, ಬರೀ ಸರ್ಕಾರಿ ಶಾಲೆಗಳನ್ನು ಖಾಸಗಿ ಶಾಲೆಗಳ ಜೊತೆ ಕಾಂಪೀಟ್ ಮಾಡುವಷ್ಟು ಅದ್ಭುತವಾಗಿ ಮಾಡಿದವರು ಕೇಜ್ರಿವಾಲ್. ಹೆಲ್ತ್ ಕೇರ್ ಅತಿ ಹೆಚ್ಚಿನ ಮಹತ್ವವನ್ನು ಕೊಟ್ಟಿದ್ದರು. ಅದರ ಜೊತೆಗೆ ಅವರು ಒಂದು ತೀರ್ಥಯಾತ್ರೆಗಳ ಪ್ರವಾಸದ ಹಿರಿಯ ನಾಗರಿಕ ಒಂದು ಯೋಜನೆಯನ್ನು ರೂಪಿಸಿದರು.
ಅದು ಈ ದೇಶದ ಬಹುಸಂಖ್ಯಾತರನ್ನು, ಅಂದರೆ ಹಿಂದೂಗಳನ್ನು ಸಂತೋಷಪಡಿಸುವಂತೆಯೂ ಆಗಬೇಕು, ಅದು ಕಮ್ಯುನಲ್ ಬರಬಾರ್ದು ಅಂತ ಅದರಲ್ಲಿ ಯಾವ ಒಂದು ದರ್ಗಾ ಕಂಡ್ರಿ, ಅದರ ಹೆಸರು ಮರೆತುಬಿಟ್ಟಿದ್ದೀನಿ ನಾನು. ಮುಸ್ಲಿಮ್ದು ಒಂದೇ ಒಂದು ಪುಣ್ಯಕ್ಷೇತ್ರವನ್ನು ಆ್ಯಡ್ ಮಾಡಿ ಉಳಿದೆಲ್ಲ ಹಿಂದೂಗಳ ಪುಣ್ಯಕ್ಷೇತ್ರಗಳನ್ನು ಆ್ಯಡ್ ಮಾಡಿ ಉಚಿತ ಪ್ರವಾಸ ತಗೊಂಡ್ರು. ಸೊ ಈ ಬಹುಸಂಖ್ಯಾತ ಹಿಂದೂಗಳಿಗೆ ಇವರು ನನ್ನವರು ಅನಿಸಕ್ಕೆ ತೊಡಗಿತು. ಇವರು ಅಲ್ಪಸಂಖ್ಯಾತರನ್ನ ಅಪೀಸ್ಮೆಂಟ್ ಪಾಲಿಟಿಕ್ಸ್ ಮಾಡಲ್ಲ ಅನ್ಸಕ್ಕೆ ಶುರುವಾಯಿತು. ಆದ್ದರಿಂದ ನೇರವಾಗಿ ಅವರು BJP ಮತ ಬ್ಯಾಂಕಿಗೇನೆ ಕನ್ನ ಹೊಡೆದ್ರು ಸ್ವಾಮಿ. ಅದು ಅವರ ಚಾಣಾಕ್ಷತನ ಅಂತ ನಾನು ಸೈದ್ಧಾಂತಿಕವಾಗಿ ಏನು ಅಂದರೆ BJP ಸಿದ್ಧಾಂತವನ್ನೇ ತೆಗೆದುಕೊಂಡು, RS ಸಿದ್ಧಾಂತವನ್ನೇ ತೆಗೆದುಕೊಂಡು ಅದನ್ನು ರಿಫಾರ್ಮ್ ಮಾಡಿ ಅದನ್ನು ಬೇರೆ ರೂಪದಲ್ಲಿ ಉಣಬಡಿಸ್ತಾ BJP ಮತ್ತು ಸಂಘ ಪರಿವಾರಕ್ಕೆ ಇರುವಂಥ ಕೋಮುವಾದಿ ರಾಜಕಾರಣದ ಆರೋಪಗಳೇನಿವೆ ಅಂತಹ ಆರೋಪ ತಮ್ಮ ಮೇಲೆ ಬರದಂತೆ ನೋಡಿಕೊಂಡವರು ಅರವಿಂದ್ ಕೇಜ್ರಿವಾಲ್. ಅವರು ಅಭಿವೃದ್ಧಿ ಮಂತ್ರವನ್ನು ಪಡಿಸ್ತಾ ಬಂದರು. What you call a developmental politics. Yes, agree, he did it. ಆದರೆ ಅದರ ಜೊತೆಗೆ ಅವರಿಗೆ BJPಯನ್ನು ಎದುರಿಸುವ ಸೂಕ್ಷ್ಮ ದಾರಿಗಳ ಅರಿವು ಇತ್ತು, ಯಾವ ದಾರಿಯ ಮೂಲಕ ಚಲಿಸಬೇಕು ಅಂತ. He started like that. So ಆ ಕಾರಣಕ್ಕೆ ನೋಡಿ, ಪಂಜಾಬ್ ಇಲೆಕ್ಷನ್ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಪಂಜಾಬ್ ಅತಿ ಸೂಕ್ಷ್ಮವಾದ ರಾಜ್ಯ ಅದು. ಅದು ಭಾರತ ಮತ್ತು ಪಾಕಿಸ್ತಾನದ ಗಡಿಯಲ್ಲಿರುವ ರಾಜ್ಯ. ಆದ್ದರಿಂದ ಅದಕ್ಕೆ ಬೇರೆ ಬೇರೆ ಆಯಾಮಗಳಿವೆ. ಇಡೀ ಪಂಜಾಬ್ನ ರಾಜಕಾರಣ ಅಂತಂದರೆ ಎರಡೇನೆ, ಒಂದು ಕಾಂಗ್ರೆಸ್ ರಾಜಕಾರಣ, ಅದರ ಜೊತೆಗೆ ಶಿರೋಮಣಿ ಅಕಾಲಿ ದಳ. ಈ ಎರಡೂ ಪಕ್ಷಗಳನ್ನು ಇನ್ನೂ ಮೇಲೆ ಕೇಳದಿರೋ ಹಾಗೆ ಬಡಿದು ಬಗ್ಗಿಸಿ ಮಲಗಿಸ್ಬಿಟ್ರು ಕೇಜ್ರಿವಾಲ್. ಅದ್ರ ಜೊತೆಗೆ BJP ಯಾವ ಸ್ಥಿತಿಗೆ ತಲುಪ್ತು, ಒಂದು ಸ್ಥಾನ ಎರಡು ಸ್ಥಾನ ಗೆಲ್ಲುವ ಸ್ಥಿತಿಗೆ BJPಯನ್ನು ತಂದು ನಿಲ್ಲಿಸ್ಬಿಟ್ರು. ಹಾಗೆ ನೋಡಿದರೆ ಒಂದು ದೇಶಭಕ್ತಿ, ದೇಶದ ರಾಜಕೀಯ, ಈ BJP ಇಂಥ ಅಸ್ತ್ರಗಳು ಪಂಜಾಬ್ನಲ್ಲಿ ಉಪಯೋಗ ಬರಬೇಕಾಗಿತ್ತು, ಬಂದಿಲ್ಲ. ಸೊ ಪಾಕಿಸ್ತಾನ ಬೈಯೋದು ಅದು ಯಾವುದು ವರ್ಕೌಟ್ ಆಗ್ತಾನೆ ಇಲ್ಲ. ಸೊ ಪಂಜಾಬಿಗಳೇ ಆಗಿ ಕಂಡ್ರೆ ಅದ್ಭುತ ಸರ್ದಾರ್ಜಿಗಳವರ, ಅವ್ರಿಗೆಲ್ಲವೂ ಗೊತ್ತು. ಅವರ ಇಡೀ ಆ ಒಂದು ಸಮಾಜದ ಬೆಳವಣಿಗೆ ಇನ್ನೊಂದು ಮತ್ತೊಂದು ಇದೆಲ್ಲ ಭಾಳ ಅದ್ಭುತವಾದ ಸರ್ದಾರ್ಜಿ. ಅವ್ರ ದೇಶಭಕ್ತಿ ಮುಂದೆ ಯಾರು ಎದುರು ಮಾತಾಡೋಗಿಲ್ಲ. ಪಂಜಾಬಿಗಳ ದೇಶಭಕ್ತಿನೇ ಬೇರೆ. ಅದ್ಭುತ ಕೃಷಿಕರು, ಕೃಷಿ ಕ್ರಾಂತಿಯನ್ನು ಮಾಡಿದವರು, ಅದು ಗೋಧಿಯ ಕಣಜವನ್ನು ಮಾಡಿದವರು. ಈಗ ಅವರು ಭಾಳ ಇದೆ. ಅವರು ಗುರುನಾನಕರಿಂದ ಪ್ರಾರಂಭವಾಗಿ ಯಾಕೆ ಸಿಖ್ ಪಂಥ ಹುಟ್ಟಿತು ಅದೆಲ್ಲ ಇನ್ನೊಂದು ದಿವಸ ಮಾತಾಡೋಣ ಬಿಡಿ, ಈಗ ಮಾತನಾಡೋ ಸಮಯ ಅಲ್ಲ. ಸೊ ಅಂತಹ ರಾಜ್ಯದಲ್ಲಿ BJPಗೆ ಬಡಿದು ಮಲಗಿಸಿದ್ರು, ಕಾಂಗ್ರೆಸ್ಸನ್ನು ಶಿರೋಮಣಿ ಅಕಾಲಿ ದಳ.
ಶಿರೋಮಣಿ ಅಕಾಲಿದಳ ಆದರೆ ಒಂದು ಅರ್ಥ ಮಾಡ್ಕೋಬೇಕು ನಾವು, ರಾಜಕೀಯ ಶಕ್ತಿಯನ್ನು ಶಿರೋಮಣಿ ಅಕಾಲಿದಳ ಕಳೆದುಕೊಂಡರೂ ಕೂಡ ಅವರಿಗೆ ಸಿಖ್ ಸಮುದಾಯದ ಧಾರ್ಮಿಕ ಶಕ್ತಿ ಇನ್ನೂ ಇದೆ. ಯಾಕೆಂದರೆ ಅವರ ಇಡೀ ಗುರುದ್ವಾರಗಳನ್ನು ನೋಡಿಕೊಳ್ಳುವ ಪ್ರಬಂಧಕ ಕಮಿಟಿ ಅಂತ ಇದೆ, ಇರ್ತಲ್ವ, ಇದೆ, ಅವರೇ ನೋಡ್ಕೊಳ್ಳೋದು. ಅದರ ಅಧಿಕಾರ ಇನ್ನೂ ಕೂಡ ಪ್ರಕಾಶ್ ಸಿಂಗ್ ಬಾದಲ್ ಕಂಪನಿಯಲ್ಲಿ ಇದೆ. ಆದರೆ ರಾಜಕೀಯವಾಗಿ ಅವ್ರನ್ನ ಮುಗಿಸಲಾಯಿತು ಇನ್ನು ಮೇಲೇಳದ ರೀತಿ. ಅದನ್ನು ಮಾಡಿದವರು ಕೇಜ್ರಿವಾಲ್. ಕೇಜ್ರಿವಾಲ್ ಬಗ್ಗೆ ಮಾತಾಡೋದು ತುಂಬ ಇದೆ. ಈಗ ಅವರ ನೆಕ್ಸ್ಟು ಟಾರ್ಗೆಟ್ ಇದೆಯಲ್ಲ, ಅದು ಗುಜರಾತ್. ಗುಜರಾತ್ ಅವರ ಟಾರ್ಗೆಟ್ಟು. ಅದರಂತೆ ಅವರು ನೆಕ್ಸ್ಟ್ ಹಿಮಾಚಲ್ ಪ್ರದೇಶ್ ಚುನಾವಣೆ ಇಡಬೇಕು. ಇವೆರಡು ಟಾರ್ಗೆಟ್. ಸೊ ಈಗಿನ ವರದಿಗಳ ಪ್ರಕಾರ ಗುಜರಾತ್ನಲ್ಲೂ ಕೂಡ ಚೆನ್ನಾಗಿ ಮಾಡ್ಬೋದು ಆಮ್ ಆದ್ಮಿ ಪಕ್ಷ ಅಂತ ಹೇಳಲಾಗ್ತಾ ಇದೆ. ಆದರೆ ಆಮ್ ಆದ್ಮಿ ಪಕ್ಷ ಮಾಡ್ತಾ ಇರೋದೇನು ಅಂದರೆ, ಒಂದು ಕಡೆಯಿಂದ ಸತತವಾಗಿ ಕಾಂಗ್ರೆಸ್ನಂಥ ಗ್ರ್ಯಾಂಡ್ ಓಲ್ಡ್ ಪಾರ್ಟಿಯನ್ನು ಮುಗಿಸ್ತಾ ಇರೋದು, ಸಿಸ್ಟಮೆಟಿಕಲಿ that's finishing that ಒಂದು. ಎರಡನೇದಾಗಿ BJP ಮತದ ಬ್ಯಾಂಕ್ ಏನಿದೆ ಅದನ್ನೇ ಒಡೆಯುವುದು, ಕಸಿಗೆತ್ತುಕೊಳ್ಳುವುದು. ಹಿಂದೂ ಬಹುಸಂಖ್ಯಾತ ಮತಗಳನ್ನು ಇವರು ಎಳೆದುಕೊಳ್ಳೋದಿರ್ತಿ. ಯಾಕೆಂದರೆ ಯಾವ್ದೇನು BJP ಹೇಳ್ತಾ ದೇಶಭಕ್ತಿ, ಅರವಿಂದ್ ಕೇಜ್ರಿವಾಲ್ಗೆ ಆ ಕಾರಣಕ್ಕೆ ಕಳೆದ ಚುನಾವಣೆ ನಿಮ್ಗೆ ಗೊತ್ತಿರಬೇಕು, ಅವ್ರಿಗೆ ಟೆರರಿಸ್ಟ್ ಅಂತಲ್ಲ ಅಂದರು, ಜನ ನಕ್ಬಿಟ್ರು. ಅಂದರೆ ಈ BJP ಬಳಸುವಂಥ ಕೆಲವು ವಸ್ತ್ರಗಳಿವೆಯಲ್ಲ, ರಾಷ್ಟ್ರದ್ರೋಹ, ರಾಷ್ಟ್ರಪ್ರೀತಿ ಅಲ್ವಾ, ಹಿಂದುತ್ವ, ಈ ಯಾವ ಅಸ್ತ್ರವೂ ಕೂಡ ಅರವಿಂದ್ ಕೇಜ್ರಿವಾಲ್ ಮೇಲೆ ಬಳಸೋಕ್ಕೆ ಆಗಲ್ಲ, ನಿಷ್ಕ್ರಿಯ ಆಗ್ಬಿಡ್ತವೆ. ಯಾಕೆಂದರೆ ಅರವಿಂದ್ ಕೇಜ್ರಿವಾಲ್ ದೇಶಭಕ್ತಿಯನ್ನು ಪ್ರಶ್ನಿಸೋಕ್ಕಾಗಲ್ಲ ಅಲ್ವಾ. ಅವರು ಮುಸ್ಲಿಂ ಅಪೀಸ್ಮೆಂಟು ಅಲ್ಪಸಂಖ್ಯಾತ ಅನ್ನಂಗಿಲ್ಲ, ಹಿಂದುತ್ವ ದೊಡ್ಡ ಹಿಂದೂ, ಅವರು ತಕ್ಷಣ ಎದ್ದ ಕಣ ಅವ್ರು ಮತ ಇದನ್ನು ಮಾಡಬೇಕಾದ್ರೂ ದೇವಸ್ಥಾನಕ್ಕೆ 2 ಬಾರಿ ಹೋಗೇ ಬರ್ತಾರೆ. ರಾಹುಲ್ ಗಾಂಧಿ ಹೋದಾಗ ಅದು ನಾಟಕ ಅಂತಾರೆ, because of baggage, that is what I told you no. ಆ ಬ್ಯಾಗೇಜ್ನಿಂದ ರಾಹುಲ್ ಗಾಂಧಿ ದೇವಸ್ಥಾನಕ್ಕೆ ಹೋದರೆ ನಾಟಕ ಅನಿಸುತ್ತೆ, ಸಾಫ್ಟ್ ಹಿಂದುತ್ವ ಅಂದರೆ ನಗು ಬರುತ್ತೆ. ಯಾಕಂದರೆ ಅದು ಕಾಂಗ್ರೆಸ್ ಇತಿಹಾಸ ಅಲ್ಲ, ಕಾಂಗ್ರೆಸ್ ಬೇರೆ ಇತಿಹಾಸ ಬಗ್ಗೆ ಇದೆ, ಇವ್ರಿಗೆ ಯಾವುದೂ ಇಲ್ಲ. ಇವರು ಹೇಗೆ ಅಂತಂದರೆ ಮೋದಿ ಅಮಿತ್ ಶಾ 10 ಬಾರಿ ದೇವಸ್ಥಾನಕ್ಕೆ ಹೋದರೆ ಅರವಿಂದ್ ಕೇಜ್ರಿವಾಲ್ 20 ಬಾರಿ ಹೋಗ್ತಾರೆ, ನಾಮ ಹಾಕೊಂಡು ಬರ್ತಾರೆ, ಪಕ್ಕದಲ್ಲಿ ಹೆಂಡತಿ ನಿಲ್ಸ್ಕೊಂಡು ದೇವಸ್ಥಾನಕ್ಕೆ ದೇವ್ರಿಗೆ ಕೈ ಮುಗಿಯೋ ಫೋಟೋ ಹಾಕ್ತಾರೆ. ಸೊ ಅವರನ್ನು ಹಿಂದುತ್ವ ವಿರೋಧಿ ಅಂತ ಹೇಳೋಕ್ಕೂ ಆಗಲ್ಲ, ಅಲ್ಪಸಂಖ್ಯಾತರ ಅಮೇಸ್ಮೆಂಟು ಅಂತ ಹೇಳೋಕ್ಕಾಗಲ್ಲ, ಇವರಿಂದ ದೇಶಕ್ಕೆ ಅಪಾಯ ಇದೆ ಅನ್ನೋಕ್ಕಾಗಲ್ಲ. ಅಂದರೆ ಅರವಿಂದ್ ಕೇಜ್ರಿವಾಲ್ ತಮ್ಮ ಅಪ್ರೋಚಿನಿಂದಾಗಿ ಅವರು BJPಯ ಶಸ್ತ್ರತ್ಯಾಗ ಮಾಡುವಂತೆ ಮಾಡಿದ್ದಾರೆ, ಕಾಂಗ್ರೆಸ್ಸನ್ನು ಮುಗಿಸಿದ್ದಾರೆ, ಸ್ಥಳೀಯ ಪಕ್ಷಗಳನ್ನು ನಿರ್ನಾಮ ಮಾಡಿದ್ದಾರೆ. ಇದು ಅಂತಿಂಥ ಸಾಧನೆಯಲ್ಲ. ಕೇಜ್ರಿವಾಲ್ ಬಗ್ಗೆ ಮಾತನಾಡೋದು ತುಂಬ ಇದೆ, ಬಟ್ ನನಗೆ ಸಮಯ ಆಗ್ತಾ ಇದೆ. ಸೊ ಆದ್ದರಿಂದ ಗುಜರಾತ್ ಚುನಾವಣೆಯಲ್ಲಿ ಅವ್ರು ಏನು ಮಾಡ್ತಾರೆ ಇನ್ನೊಂದು ಮತ್ತೊಂದು ಎಲ್ಲವನ್ನು ಮಾತಾಡೋಣ. ಇನ್ನು ಮಾತನಾಡೋಕೆ ಇನ್ನು ಗೋವಾದ ಬಗ್ಗೆ ನಾನು ಮಾತಾಡೇ ಇಲ್ಲ, ಅಲ್ಲೂ ಮಾತಾಡಬೇಕು. Everything I will do it. ಒಂದೊಂದೇ ಸರಣಿಯಲ್ಲಿ ಒಂದೊಂದೇ ಮಾತಾಡ್ತೀನಿ. ಇವತ್ತಿನ ದಿನ ತಮಗೆಲ್ಲ ಒಳ್ಳೆಯದಾಗಲಿ. ಮತ್ತೆ ಭೇಟಿಯಾಗೋಣ ಇನ್ನೊಂದು ವಿಚಾರದಲ್ಲಿ, ಇನ್ನೊಂದು ಸಂಚಿಕೆಯಲ್ಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.